ಈ ಸೂರ್ಯ ಒಲಿದು ಬಂದರೆ ಕೆಂಡ ಸಂಪಿಗೆ ಅಂತವು. ಈ ಸೂರ್ಯ ಸಿಟ್ಟಿಗೆದ್ದರೆ ಜ್ವಾಲಾಮುಖಿ ಕ್ರೋಧಾಗ್ನಿ. ಈ ಸೂರ್ಯ ಒಲಿದು ಬಂದರೆ ಸುಗಂಧ ಸೂಸುವ ಪರಿಮಳದ ಮಲ್ಲಿಗೆ ಹೂವು. ನನ್ನನ್ನು ಕೆಣಕಿ ಬದುಕಲು ಪ್ರಯತ್ನ ಪಟ್ಟರೆ ಅವರ ಪಾಲಿಗೆ ನಾನಾಗುವೆ ವಿಷ ಕಕ್ಕುವ ನಾಗರಾವು. ನನ್ನಂತೆ ಇದ್ದಾನೆ ನನ್ನ ಸ್ನೇಹಿತ ಚಂದ್ರ.
ಹೌದು ಮಿತ್ರ, ನಮ್ಮ ಅಂತರಂಗವನ್ನು ತಿಳಿದವರು ಯಾರು ಇಲ್ಲ ಈ ಜಗದಲ್ಲಿ. ನನ್ನನ್ನು ಆಧರಿಸಿ ಬಂದರೆ ಅವರ ಪಾಲಿಗೆ ನಾನಾಗುವೆ ಹುಣ್ಣಿಮೆ ಚಂದ್ರ. ನನ್ನನ್ನು ಕೆಣಕಿ ರೊಚ್ಚಿಗೆಬ್ಬಿಸಿದರೆ ಅವರ ಪಾಲಿಗೆ ನಾವಾಗುವೆ ಅವರ ಬಾಳಿನಲ್ಲಿ ಚಂದ್ರನಿಲ್ಲದೆ ಬರೀ ಅಮಾವಾಸ್ಯೆ ಕಗ್ಗತ್ತಲು. ನಾವಿಬ್ಬರು ಸ್ನೇಹಿತರು, ಎರಡು ದೇಹ ಒಂದೇ ಜೀವ. ಬದುಕಲು ಪ್ರಯತ್ನ ಪಟ್ಟವರ ಗತಿ ಅಧೋಗತಿ. ನಮ್ಮನ್ನು ಎದುರಿಸಿ ಬದುಕಲು ಪ್ರಯತ್ನ ಪಟ್ಟವರು ಯಾರು ಇಲ್ಲ ಈ ನಾಡಿನಲ್ಲಿ. ಒಂದು ವೇಳೆ ಪ್ರಯತ್ನ ಪಟ್ಟಿದ್ದೇ ಆದರೆ ಅವರ ಪಾಲಿಗೆ ನಾವಾಗುವೆ ಕೆಂಡ ದುಂಡೆ ಉಗುಳುವ ಭಯಂಕರ.
ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ವೀರ, ನನ್ನ ವಿಕ್ರಮ, ನನ್ನ ವಿಕ್ರಮ.
ಇವರಿಗೆ ಸಿಗರೇಟ್ ಸೇದುವುದಕ್ಕೆ ಬೇರೆ ಯಾವ ಕಡೆನೂ ಜಾಗನೇ ಕಾಣಿಸ್ತಿಲ್ಲ ಅನ್ನಿಸ್ತಿದೆ. ಹಲೋ ಮಿಸ್ಟರ್, ಏಯ್!
ಏಯ್! ನಮಗೆ ದಾರಿ ಬಿಟ್ಟು
ದಾರಿ ಬಿಟ್ಟು ನಿಂತ್ಕೋ.
ಏಯ್! ನಮಗೆ ದಾರಿ ಬಿಟ್ಟು ನಿಲ್ಲು ಎಂದು ಹೇಳೋದಕ್ಕೆ ನೀನ್ಯಾರೇ?
ಏಯ್, ನಾನು ಯಾರಾದ್ರೂ ನಿನ್ಗೆ ಯಾಕ್ ಬೇಕು? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದಾರಿ ಬಿಟ್ರೆ ಸರಿ, ಇಲ್ದೆ ಹೋದ್ರೆ
ಇಲ್ಲದಿದ್ರೆ
ಕೆನ್ನೆಗೆ ಬಾರಿಸಿ ಮಾತನಾಡಬೇಕಾಗ್ತದೆ, ಬಲಿ ಎಚ್ಚರ.
ಎಚ್ಚರ ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ನಮ್ಮನ್ನು ಕೆಣಕಿ ಬದುಕಲು ಪ್ರಯತ್ನ ಪಟ್ಟರೆ ನಿನ್ನ ಗತಿ ಈ ಸೂರ್ಯ ಕೆಂಡಕ್ಕೆ ಆಗುತ್ತೆ.
ಏಯ್!
ಏಳು ಗುಂಡಿಗೆಯ ಗಂಡಿನ ಮೇಲೆ ಕೈ ಎತ್ತಲು ಪ್ರಯತ್ನ ಪಟ್ಟಿರುವ ಹುಚ್ಚು ಎಣ್ಣೆ, ನೀ ಬಾರಿಸಿದಕ್ಕಿಂತ ಮುಂಚೆ ನಿನ್ನ ಕಪಾಳಕ್ಕೆ ನಾನೇ ಬಾರಿಸಲ್ಲ.
ನೀ ತೊಟ್ಟಿರುವ ಬಟ್ಟೆಯನ್ನು ಬಿಚ್ಚಿ ನಿನ್ನೆಲ್ಲ ಅಂದವನ್ನು ಕಾಣಬಲ್ಲ ಈ ಸೃಷ್ಟಿ ರಾಜ.
ಒಂಟೆ ಹೆಣ್ಣು ಸಿಕ್ಕಿದ್ದಾಳೆಂದ ಮಾತ್ರಕ್ಕೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರೆ ನಿನ್ನ ಈ ಗುಂಡು ಬೆದರಿಕೆಗೆ ಹೆದರವಳಲ್ಲ ಈ ಐಶ್ವರ್ಯ.
ವಾರೆ ಬ್ಯೂಟಿಫುಲ್. ಹೆಸರಿಗೆ ತಕ್ಕಂತೆ ರೂಪ, ರೂಪಕ್ಕೆ ತಕ್ಕಂತೆ ಹೆಸರು. ಲೇ ಐಶ್ವರ್ಯ, ನಿನ್ನಂತವನ್ನು ಎದುರಿಸುವ ಏಡಿಗಳಲ್ಲ ನಾವು. ಯೌವನದ ಮದದಿಂದ ಕೊಬ್ಬಿದ ಈ ನಿನ್ನ ದೇಹಕ್ಕೆ ತಕ್ಕ ಪಾಠ ಕಲಿಸುವ ಗಂಡು ಈ ಸೃಷ್ಟಿ.
ಏ ಮಿಸ್ಟರ್, ನಾನು ಯಾರು ಅಂತ ತಿಳಿದುಕೊಂಡು ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ಯಾ? ಇಡೀ ಸುತ್ತು ಹತ್ತು ಹಳ್ಳಿಗೆ ಸರ್ದಾರ ನೆನೆಸಿಕೊಂಡ್ರೆ ಈ ಊರ ಹುಲಿ ವೀರಗೌಡನ ತಂಗಿ ಐಶ್ವರ್ಯ.
ಐಶ್ವರ್ಯ, ನಿಮ್ಮನ್ನ ಸುತ್ತು 10 ಹಳ್ಳಿಗಳಿಗೆ ಅಷ್ಟೇ ಆಗಿರಬಹುದು, ಆದರೆ ನಾವು ಯಾರೆಂಬುದು ಅರಿತಿರುವೆಯಾ? ಈ ಚಂದ್ರ ಕಣ್ತೆರೆದರೆ ಇಂಪಾದ ಬೆಳದಿಂಗಳು, ಈ ಸೂರ್ಯ ರೊಚ್ಚಿಗೆದ್ದು ಕಣ್ತೆರೆದರೆ ಸುಡುವ ಬಿಸಿಲು. ಇವರಿಬ್ಬರಿಗೂ ಅಧಿಪತಿಯಾಗಿ ನಾನು ಮಾಯದ ಜಾಲದಲ್ಲಿ ಕಾಲಿಟ್ಟರೆ.
ಈ ಜಗತ್ತೇ ಪ್ರಳಯವಾಗಿ ಬಿಡುತ್ತೆ. ಇಷ್ಟೆಲ್ಲ ಶೌರ್ಯ ತುಂಬಿಕೊಂಡಿದ್ರು ಈ ಸೃಷ್ಟಿರಾಜ್.
ಏ ಸೃಷ್ಟಿರಾಜ್, ನನ್ನ ಮುಟ್ಟೋದಕ್ಕೆ ಬಂದಿದ್ದೆ ನಿಜವಾದ್ರೆ ಕಟ್ಟ ಸರ್ಪವಾಗಿ ನಮ್ಮಣ್ಣ ಬಂದೇ ಬರ್ತಾನೆ.
ಇಲ್ಲಿವರೆಗೂ ನನಗೆ ಎದುರಾಗಿ ನಿಂತು ಮಾತನಾಡಿದವರು ಯಾರೂ ಇಲ್ಲ ನಿಜ. ಆದರೆ ಇಂದು ಇವಳು ನನಗೆ ಎದುರಾಗಿ ನಿಂತು ಮಾತನಾಡಿ ನನ್ನ ಕಣ್ಣೊಳಗೆ ನಟ್ಟು ಬಿಟ್ಟಾಳ. ನನ್ನ ಕಣ್ಣೊಳಗೆ ನಟ್ಟ ಇವಳಿಗೆ ಈ ಸೃಷ್ಟಿರಾಜನಿಂದ ಒಂದು ಚಿಕ್ಕ ಕಾಣಿಕೆ ಕೊಟ್ಟು ಕಳಿಸಲೇಬೇಕು. ಸೂರ್ಯ, ಚಂದ್ರ, ಸ್ವಲ್ಪ ಒಳಗಡೆ ಹೋಗ್ತೀರಾ?
ಹೇಳಿ ಬಾಸ್. Okay boss.
ಲೇ ಐಶ್ವರ್ಯ, ಏನಂದೆ? ನಿಮ್ಮಣ್ಣ ನನ್ನ ಪಾಲಿಗೆ ವಿಷ ಸರ್ಪವಾಗಿ ಬರ್ತಾನೆ. ಲೇ ಐಶ್ವರ್ಯ, ನಿಮ್ಮಣ್ಣ ನನ್ನ ಪಾಲಿಗೆ ವಿಷ ಸರ್ಪವಾಗಿ ಬಂದರೆ ಆ ಸರ್ಪಿನ ಮೇಲೆ ಅಡಿಯಿಟ್ಟು ಜೀವನ ನಡೆಸುವ ಗಂಡು ಈ ಸೃಷ್ಟಿರಾಜ ಆಗುತ್ತಾನೆ. ಆದರೆ ನನ್ನ ಜೀವನದಲ್ಲಿ ಪ್ರಥಮವಾಗಿ ನನಗೆ ಎದುರಾಗಿ ನಿಂತು ಮಾತನಾಡಿದೆ ಅಂದ ಮೇಲೆ ನಿನಗೊಂದು ಗತಿ ಕಾಣಿಸಲೇಬೇಕು.
ಏಯ್, ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೆಲ್ಲ ಬಂಡ. ನಾನು ಮುಟ್ಟುವುದಷ್ಟೇ ಅಲ್ಲ, ಬರೀ ಟಚ್ ಮಾಡಿ ನೋಡು, ಆವಾಗ ಗೊತ್ತಾಗುತ್ತದೆ ನಿನ್ನ ಪರಿಣಾಮ ಹೇಗಿರುತ್ತೆ ಅಂತ.
ಲೇ ಐಶ್ವರ್ಯ, ಇಂದು ನಿನ್ನನ್ನು ಸುಮ್ಮನೆ ಬಿಟ್ಟರೆ ಈ ಗಂಡಸು ಕುಲಕ್ಕೆ ಅವಮಾನ ಅಂದಾಗ ತೆಗೆದುಕೋ ಈ ಸೃಷ್ಟಿರಾಜನಿಂದ ಪ್ರಥಮವಾಗಿ ಪ್ರಯೋಗಿಸುವ ಪ್ರಥಮ ಕಾಣಿಕೆಯನ್ನು.
ಏ ರಾಜ, ನೀನು ಮನುಷ್ಯನೋ ಅಥವಾ ರಾಕ್ಷಸನ?
ಕರೆಕ್ಟ್, ನಾನು ಮನುಷ್ಯರಿಗೆ ಮನುಷ್ಯನೇ ನಿಜ. ಆದರೆ ಶ್ರೀಮಂತಿಕೆ ದರ್ಪದಲ್ಲಿ ಮೆರೆಯುವ ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ತಕ್ಕ ಪಾಠ ಕಲಿಸುವಂತ ನನಗೆ ತುಂಬಾ ಇಷ್ಟ.
ಒಂದು ಹೆಣ್ಣಿನ ಜೊತೆ ಛಲ ಬಿಡದೆ ಹಠ ಸಾಧಿಸಿದ್ದೆ ನಿಜವಾದ್ರೆ ಕ್ಷಣದಲ್ಲಿ ಬೀಳುವುದು ಆ ನಿನ್ನ ಘಟ. ಏಯ್ ಸರಿಯೋ, ನಾನು ಹೋಗ್ಬೇಕು.
ನಿಲ್ಲು.
ಯಾಕೆ?
ಮೊದಲು ನನ್ನ ನಿನ್ನ ಪ್ರೇಮದ ಪ್ರಯೋಗ ನನ್ನಿಂದ ಪ್ರಾರಂಭವಾಯಿತು. ಇನ್ನು ನಿನ್ನಿಂದ ಪ್ರಾರಂಭವಾಗಿ ಮುದ್ದಾಡುತ್ತಾ ಆಡಿ ತಣಿಸಬೇಕು ನನ್ನನ್ನು. ಅದಕ್ಕೂ ಏನಾದರೂ ಇಲ್ಲವೆಂದು ಒತ್ತಾಯಿಸಿದರೆ ಆ ಪ್ರಯೋಗವನ್ನು ನಾನೇ ಮಾಡಬೇಕಾಗ್ತದೆ. ಬೇಗ ಹೇಳು.
ಛೇ, ಇದೆಂತ ಕೆಟ್ಟ ಸಮಯ! ಯಾರಿಗೂ ಅರ್ಪಿಸಲಾರದ ಈ ದೇಹವನ್ನು ಇಂಥ ನೀಚನಿಗೆ ಅರ್ಪಿಸುವ ಸಮಯ ಬಂದಾಯ್ತೆ. ಇಲ್ಲ, ಏನಾದ್ರೂ ಮಾಡಿ ಈ ಪಾಪಿಯಿಂದ ಆದಷ್ಟು ಬೇಗನೆ ಪಾರಾಗ್ಲೇಬೇಕು. ಆಯ್ತು, ಹಾಗಾದ್ರೆ ನಿಮ್ಮಿಷ್ಟದಂತೆ ನೀವು ಹೇಳಿದ ಹಾಗೆ ಹಾಡಿ ಕುಣಿಯುತ್ತೆ.
ಹಾಗಾದ್ರೆ ಪ್ರಾರಂಭವಾಗಲಿ ನಿನ್ನ ಪ್ರೇಮ ಗೀತೆಯ ಪ್ರಯೋಗ.
ನಿಮ್ಮಿಷ್ಟದಂತೆ ಹಾಡಿದ್ದೇನೆ, ನಾನಿನ್ನು ಬರ್ತೇನೆ.
ಓಕೆ.
ನಿಂತ್ಕೊಳ್ಳಿ. ನಮ್ಮಪ್ಪನೇ ಇಲ್ಲದೆ ಒಳಗೆ ಪ್ರವೇಶ ಮಾಡಿದವರು ನೀವ್ಯಾರಲೇ? ನಮ್ಮ ಕಾಡಿನ ರಾಜನಿಗೆ ಕ್ರೋಧಾಗ್ನಿಗೆ ಬಲಿದು ಹೋಗುವ ಮುನ್ನ ಹೊರಟು ಹೋಗು ಇಲ್ಲಿಂದ.
ನಿಲ್ಲಿಸಿ, ಮೊದಲು ಅವರು ಯಾರೆಂದು ವಿಚಾರಿಸಿ.
ಸರ್, ಇವ್ರ ಮೋಟ್ಯಾಪ್ ಮಗ ಸಣ್ಣ ಮೋಟ್ಯಾಪ್ ರೀ ಹತ್ರ. ನಾವು ನಮ್ಮ ಗೌಡ್ರ ಸುತ್ತ ತಳಿಗೆ ಪೊಲೀಸ್ ಪಾಟೀಲ್ ಇಂದ್ರೇಗೌಡ ಅಂದ್ರೆ ಇವ್ರ ನೋಡ್ರಿ. ಇಡೀ ಊರಿಗೆ ಹೊಂದಿದ್ದವ್ರಿ ಇವ.
ಸರ ಪ್ಲೇ ಐತಿಲ್ರಿ.
ತಂದಿದ್ದಾಗ್ರಿ ತಂದಿದ್ದಾಗ್ರಿ.
ಇರ್ಬೋದು, ಆದ್ರೆ ಇಲ್ಲಿಗೆ ಬಂದ ವಿಷಯ
ಇನ್ನು ನಾನು
ಏನಿಲ್ಲ, ನಿನ್ನ ಜೊತೆ ಒಂದು ಮುಖ್ಯವಾದ ವಿಷಯ ಬಗ್ಗೆ ಮಾತನಾಡಲು ಬಂದಿರುವೆನು.
ಇವರ ಅವಶ್ಯಕತೆ ಇಲ್ಲ ಅಂತ ಕಾಣಿಸುತ್ತೆ. ಇವರ ಅವಶ್ಯಕತೆ ಇಲ್ಲ ಅಂತ ಕಾಣಿಸುತ್ತೆ.
ಅಂದಾಗ ಇವರ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ಕಳಿಸು ಒಳಗೆ ಅವರನ್ನು.
ಓಕೆ. ಸೂರ್ಯ, ಚಂದ್ರ, ಸ್ವಲ್ಪ ಒಳಗಡೆ ಹೋಗ್ತೀರಾ?
Yes boss. Okay boss.
ಹಾ, ಈಗ ಹೇಳಿ ವಿಷಯ ಏನಂತ.
ಸರ, ನಾಳೆ ಪಂಚಾಯತ್ ಎಲೆಕ್ಷನ್ ಬರ್ತಾವಲ್ರಿ, ನಮ್ ಗೌಡ್ರ ನಿಂದ್ರಬೇಕಂತಾರೆ. ಗೌಡ್ರ ಮಂದಿ ಎದುರು ಬಿಟ್ರಿ ನಮ್ ಗೌಡ್ರಿಗೆ, ಇಡೀ ಊರು ಎದುರಾಗ್ಬಿಡತ್ತೆ. ಅದಕ್ಕ ನೀವು ಸ್ವಲ್ಪ ಕೈ ಜೋಡಿಸಿ ಅವ್ರು ಎದುರಿಸಿ ಬೆದರಿಸಿ ಮಾಡಿದ್ನಪ್ಪ ಅಂದ್ರ ಅದಕ್ಕ ಬಂದೇವ್ರಿ ದನರ.
ಅಷ್ಟೇ ಅಲ್ಲ ರಾಜ, ನೀನು ಹೇಳಿದ ಮಾತಿನಂತೆ ಪ್ರತಿ ಉತ್ತರವನ್ನು ನನ್ನ ಮನೆಯಲ್ಲಿ ಎಂತ ಕೆಲಸ ಮಾಡಿದರು ಅದನ್ನು ಸವಿಸಿಕೊಳ್ಳುವ ಜವಾಬ್ದಾರಿ ನನ್ನದು. ಇದಕ್ಕೆ ಏನಂತೀಯ ರಾಜ ನೀನು?
ಮಿಸ್ಟರ್ ಇಂದ್ರೇಗೌಡ,
ಮಿಸ್ಟರ್ ಇಂದ್ರೇಗೌಡ, ಈ ಸೃಷ್ಟಿ ರಾಜ್ಯ ಸೃಷ್ಟಿಸುವ ಪ್ರತಿಯೊಂದು ಕಾರ್ಯಕ್ಕೂ ನೀನು ಒಪ್ಪುವುದಾದರೆ ಈ ಸೃಷ್ಟಿ ರಾಜ ಓಕೆ.
Okay okay okay.
ರಾಜ್, ನಾವು ಬಂದು ಬಹಳ ವೇಳೆ ಆಯ್ತು, ನಾವು ಬರಲೇ?
ಹಾ, ನಿಲ್ಲಿ. ಪ್ರಥಮವಾಗಿ ಈ ಸೃಷ್ಟಿರಾಜನ ಅರಮನೆಗೆ ಬಂದಿರುವಾಗ ಹಾಗೆ ಕಳಿಸುವುದುಂಟೆ? ಸೂರ್ಯ, ಚಂದ್ರ, ಎಲ್ಲ ಅಡಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿ.
Okay boss.